ಇವತ್ತಂತೂ ನಮ್ಮ Mani Deepa Fashions ಅಲ್ಲಿ ಬ್ಲೌಸ್ ಪೀಸ್ಗಳ ಮೇಳ ಅಂತಾನೆ ಹೇಳ್ಬೋದು. ಎಲ್ಲಾ ತರ ವರ್ಕ್ ಅಲ್ಲಿರುವಂತ ಬ್ಲೌಸ್ ಪೀಸಸ್ ನಾವು ತೋರಿಸ್ತಾ ಇದೀವಿ. ಆಕ್ಚುಲಿ ಮಿಷಿನ್ ಎಂಬ್ರಾಯ್ಡ್ರಿಯಲ್ಲೂ ತೋರಿಸ್ತಾ ಇದೀವಿ, ಮತ್ತೆ ಮಗ್ಗಂ ವರ್ಕ್ ಅಲ್ಲೂ ತೋರಿಸ್ತಾ ಇದೀವಿ. ನೋಡಿ, ಇದು ಆಕ್ಚುಲಿ ಮಿಷಿನ್ ಎಂಬ್ರಾಯ್ಡ್ರಿ ಇರುವಂತ ಬ್ಲೌಸ್ ಪೀಸು. ನಿಮ್ಗೆ ಒಂದು ಸ್ಯಾಂಪಲ್ಗೆ ನಾನು ಓಪನ್ ಮಾಡಿ ತೋರಿಸ್ತಾ ಇದೀನಿ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇದು ಆಕ್ಚುಲಿ ಮಿಷಿನ್ ಎಂಬ್ರಾಯ್ಡ್ರಿಯಲ್ಲಿ ಇರುವಂತ ಬ್ಲೌಸ್ ಪೀಸು. ಮಿಷಿನ್ ಎಂಬ್ರಾಯ್ಡ್ರಿಯಲ್ಲಿ ಇರುವಂತ ಬ್ಲೌಸ್ ಪೀಸ್ನ ನೀವು ಯಾವ್ದಾದ್ರು ಪರ್ಚೇಸ್ ಮಾಡಿ, ಓನ್ಲಿ ಫೋರ್ ಫಿಫ್ಟಿ ರುಪೀಸ್ ಮತ್ತೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಮತ್ತೆ ಇದು ಹ್ಯಾಂಡ್ ವರ್ಕ್ ಅಲ್ಲಿ ಇರುವಂತ ಹ್ಯಾಂಡ್ ವರ್ಕ್ ಎಂಬ್ರಾಯ್ಡ್ರಿ ಇರುವಂತ ಬ್ಲೌಸ್ ಪೀಸಸ್. ಇದೆಲ್ಲ ಆರಿ ವರ್ಕ್ ಮಗ್ಗಂ ವರ್ಕ್ ಅಲ್ಲಿ ಇರುವಂತ blouse pieces only five fifty rupees ಮತ್ತೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಇದು ಕೂಡ ಮಗ್ಗಂ ವರ್ಕ್ ಅಲ್ಲಿ ಇರುವಂತ ಬ್ಲೌಸ್ ಪೀಸಸ್. ಇದು ಓನ್ಲಿ ಟೂ ಫಿಫ್ಟಿ ರುಪೀಸ್ ಮತ್ತೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಇವತ್ತಂತೂ ನಾವು ವೆರೈಟೀಸ್ ಆಫ್ ಬ್ಲೌಸ್ ಪೀಸಸ್ ತುಂಬಾ ಕಲೆಕ್ಷನ್ಸ್ ಇದೆ, ಎಲ್ಲಾನು ತೋರಿಸಿದೀವಿ. ಸೊ ಕೆಲವೊಂದು ರೀಸ್ಟಾಕ್ ಕೂಡ ಆಗಿದೆ, ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ನಮ್ಮ ಎಲ್ಲ ಹೆಣ್ಮಕ್ಳಿಗೆ ಒಂದು ಸೂಪರ್ ಡೂಪರ್ ಬಂಪರ್ ಆಫರ್ ಅಂತಾನೆ ಹೇಳ್ಬೋದು. ಸೊ ಆದಷ್ಟು ಬೇಗ Booking ಮಾಡ್ಕೊಳ್ಳಿ. ಈ ನ್ಯೂ ಇಯರ್ಗೆ ನಿಮಗೆ ನಮ್ಮ Mani Deepa Fashions ಕಡೆಯಿಂದ ಇಷ್ಟೊಂದು ಕಲೆಕ್ಷನ್ಸು ಮತ್ತೆ ಬಜೆಟ್ ಫ್ರೆಂಡ್ಲಿ ಪ್ರೈಸ್ಗೂ ಕೂಡ ಕೊಡ್ತಾ ಇದ್ದೀವಿ. ನಿಜ ಇದೊಂದು ಚಾಲೆಂಜಿಂಗ್ ಪ್ರೈಸ್ ಅಂತಾನೆ ಹೇಳ್ಬೋದು. ಸೊ ಆದಷ್ಟು ಬೇಗ ಬೇಗ Booking ಮಾಡ್ಕೊಳ್ಳಿ. ನಮಸ್ತೆ ಕರುನಾಡು, ಎಲ್ಲರೂ ಹೇಗಿದ್ದೀರಾ? ನಾನ್ ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ subscribe ಮಾಡ್ಕೊಳ್ಳಿ. ಇನ್ನು subscribe ಮಾಡ್ದೇನೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ subscribe ಮಾಡ್ಕೊಳ್ಳಿ. ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿದ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನಮ್ಮ ಸ್ಟಾಕ್ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆ ನೀವು ನಮ್ಮ ಸ್ಟಾಕ್ಸ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಏನಂತ ಅಂದ್ರೆ, ಆಕ್ಚುಲಿ ಇವತ್ತು ಇವತ್ತಿನ ಕಲೆಕ್ಷನ್ಸ್ ಎಲ್ಲಾನು ಬ್ಲೌಸ್ ಪೀಸಸ್ ಆಗಿರುತ್ತೆ. ಈ ಬ್ಲೌಸ್ ಪೀಸಸ್ ಆಕ್ಚುಲಿ ಇವತ್ತು ನಾವು ತ್ರೀ ವೆರೈಟೀಸ್ ಬ್ಲೌಸ್ ಪೀಸಸ್ನ ತೋರಿಸ್ತಾ ಇದೀವಿ. ವಿಡಿಯೋನ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ, ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಹ್ಯಾಂಡ್ ವರ್ಕ್ ಅಲ್ಲೂ ತೋರಿಸ್ತಾ ಇದೀವಿ, ಮತ್ತೆ ಎಂಬ್ರಾಯ್ಡ್ರಿ ವರ್ಕ್ದು ಕೂಡ ತೋರಿಸ್ತಾ ಇದೀವಿ. ಮಿಷಿನ್ ಎಂಬ್ರಾಯ್ಡ್ರಿ ವರ್ಕ್ ಅಲ್ಲಿ ಮಾಡಿರುವಂತದ್ದು ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಬ್ಲೌಸ್ ಪೀಸಸ್. ಮತ್ತೆ ನಿಮ್ಗೆ ಹ್ಯಾಂಡ್ ವರ್ಕ್ ಅಲ್ಲಿ ಕೆಲವೊಂದು ಡಿಫ್ರೆನ್ಸ್ ಡಿಫ್ರೆಂಟ್ ಇರುವಂತ ಕಲೆಕ್ಷನ್ಸ್ನ ಕೂಡ ತೋರಿಸ್ತಾ ಇದೀವಿ. ಬಟ್ ನಾವು ತೋರಿಸುವಂತ ಕಲೆಕ್ಷನ್ಸ್ ಟೂ ಫಿಫ್ಟಿ ರುಪೀಸ್ದು ಇರುತ್ತೆ, ಫೋರ್ ಫಿಫ್ಟಿ ರುಪೀಸ್ದು ಇರುತ್ತೆ, ಮತ್ತೆ ಫೈವ್ ಫಿಫ್ಟಿ ರುಪೀಸ್ದು ಇರುತ್ತೆ. ಇಷ್ಟು ಬಜೆಟ್ ರೇಂಜ್ ಅಲ್ಲಿ ನಾವು ಇವತ್ತು ತೋರಿಸ್ತೀವಿ. ಟೂ ಫಿಫ್ಟಿ ರುಪೀಸ್ ಇಂದ ಸ್ಟಾರ್ಟ್ ಆಗಿ ಫೋರ್ ಫಿಫ್ಟಿದು ಇದೆ, ಮತ್ತೆ ಫೈವ್ ಫಿಫ್ಟಿದು ಇದೆ. ಸೊ ಫ್ರೀ ಶಿಪ್ಪಿಂಗ್ ಕೂಡ ಇವತ್ತು ನಾವು ಕೊಡ್ತಾ ಇದೀವಿ. ಇವತ್ತು ಇವತ್ತಿನ ಕಲೆಕ್ಷನ್ಸ್ ಎಲ್ಲ ಆಕ್ಚುಲಿ ಸ್ವಲ್ಪ ಲೆಂತಿ ಆಗ್ಬೋದು ವಿಡಿಯೋ, ಬಟ್ ಏನಂತಂದ್ರೆ ನಾವು ಎಲ್ಲಾ ಕಲೆಕ್ಷನ್ಸ್ನ ತೋರಿಸ್ತಾ ಇದೀವಿ. ವಿಡಿಯೋನ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ. ಇನ್ನು ಎಲ್ಲರೂ ಕೇಳ್ತಾ ಇದ್ರು ಮಿಷಿನ್ ಎಂಬ್ರಾಯ್ಡ್ರಿ ಇರುವಂತ ಬ್ಲೌಸ್ ಪೀಸಸ್ನ ತರಿಸಿ ಸಿಂಪಲ್ ವರ್ಕ್ ಇರುವಂತದ್ದು ಅಂತ. ಸೊ ಅದಕ್ಕೋಸ್ಕರ ಆ ಬ್ಲೌಸ್ ಪೀಸಸ್ ಕೂಡ ರೀಸ್ಟಾಕ್ ಆಗಿದೆ. ಮತ್ತೆ ಆರಿ ವರ್ಕ್ ಅಲ್ಲಿ ಕೆಲವೊಂದು ಬ್ಲೌಸಸ್ ಬ್ಲೌಸ್ ಪೀಸಸ್ ಎಲ್ಲ ರೀಸ್ಟಾಕ್ ಆಗಿದೆ. ಎಲ್ಲಾನು ಸೂಪರ್ ಆಗಿರುವಂತ ಕಲೆಕ್ಷನ್ಸ್, ಯಾವ್ದು ಕೂಡ ಮಿಸ್ ಮಾಡ್ಕೋಬೇಡಿ. ಆದಷ್ಟು ಬೇಗ ಬೇಗ Booking ಮಾಡ್ಕೊಳ್ಳಿ. ಇನ್ನು ಇವತ್ತಿನ ಕಲೆಕ್ಷನ್ ಆಕ್ಚುಲಿ ಇದು ಫಸ್ಟ್ ಕಲೆಕ್ಷನ್ ಆಗಿರುತ್ತೆ. ನಾನು ನಿಮ್ಗೆ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ ಕ್ಲೋಸ್ ಅಪ್ ಅಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಡಿಸೈನ್ ಅಂತ. ತುಂಬಾನೇ ಚೆನ್ನಾಗಿದೆ. ಇದೆಲ್ಲ ಆಕ್ಚುಲಿ ಮಿಷಿನ್ ಎಂಬ್ರಾಯ್ಡ್ರಿ ಆಗಿರುತ್ತೆ. ಮಿಷಿನ್ ಎಂಬ್ರಾಯ್ಡ್ರಿ ಆದ್ರೂ ಕೂಡ ಫಿನಿಶಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ. ಇದೆಲ್ಲ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಮಿಷಿನ್ ಅಲ್ಲಿ ಕೂಡ ಮಾಡಿರುವಂತ ವರ್ಕ್ ಇದು ತುಂಬಾ ಚೆನ್ನಾಗಿದೆ.
ಕೆಲವೊಂದು ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಮಿಷಿನಲ್ಲೂ ಮಾಡಿದ್ದಾರೆ, ಮತ್ತೆ ಮಿಷಿನ್ ಎಂಬ್ರಾಯ್ಡ್ರಿ ಕೂಡ ಇರುತ್ತಲ್ವ, ಆ ರೀತಿಯಾದಂಥ ಮಾಡಿರುವಂಥ ವರ್ಕ್ ಇದು. ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ ಇದು. ಮ್ಯಾಂಗೋ ಡಿಸೈನ್ ಅಲ್ಲಿ ಇದೆ ನೋಡಿ. ಈ ರೀತಿಯಾದಂಥ ಸಿಂಪಲ್ ಆಗಿ ಬರುತ್ತೆ ಕಲೆಕ್ಷನ್ಸ್, ತುಂಬಾನೇ ಚೆನ್ನಾಗಿದೆ. ಇದು ಬ್ಯಾಕ್ ಡಿಸೈನ್ ಬರುತ್ತೆ, ಮತ್ತೆ ಫ್ರಂಟ್ ಡಿಸೈನ್ ನೀವು ನೋಡ್ತಾ ಇರ್ಬೋದು. ನೋಡಿ, ಈ ರೀತಿಯಾದಂಥ ಫ್ರಂಟ್ ಡಿಸೈನ್ ಕೂಡ ಬಂದಿದೆ. ಮತ್ತೆ ಸ್ಲೀವ್ಸ್ಗೆ ಸಿಂಪಲ್ ಆಗಿರುವಂತ ಬುಟ್ಟ ಕೊಟ್ಟಿದ್ದಾರೆ ನೋಡಿ. ಈ ರೀತಿಯಾದಂತ ಮ್ಯಾಂಗೋ ಬುಟ್ಟ ಇದು ಸ್ಲೀವ್ಸ್ಗೆ ಬರುತ್ತೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಎಷ್ಟೊಂದ್ ಜನ ಸಿಂಪಲ್ ವರ್ಕ್ ಇರುವಂತದ್ದು ಕೂಡ ತರಿಸಿ, ಮತ್ತೆ ಮಿಷಿನ್ ಎಂಬ್ರಾಯ್ಡ್ರಿಯಲ್ಲಿ ಇರುವಂತದ್ದು, ಬರೀ ಎಂಬ್ರಾಯ್ಡ್ರಿ ಇರುವಂತದ್ದು, ಸ್ಟೋನ್ಸ್ ಎಲ್ಲ ಜಾಸ್ತಿ ಇರಬಾರ್ದು, ಆ ತರದ್ದು ಕೂಡ ತರಿಸಿ ಅಂತ ಹೇಳ್ತಾ ಇದ್ರು. ಸೊ ಅದಕ್ಕೋಸ್ಕರ ನೀವೆಲ್ಲ ಕೇಳಿದಂತ ಬ್ಲೌಸ್ ಪೀಸಸ್ ಮತ್ತೆ ರೀಸ್ಟಾಕ್ ಆಗಿದೆ. ಕೆಲವೊಂದು ಕೆಲವೊಂದು ಹೊಸ ಸ್ಟಾಕು ಕೂಡ ಬಂದಿದೆ. ಇನ್ನು ಈ ಒಂದು blouse piece actually blue colour ಅಲ್ಲಿ ಅವೈಲಬಲ್ ಇದೆ. ನೀವು ನೋಡಿ, ವಿಡಿಯೋ ಅಲ್ಲಿ ಯಾವ ಕಲರ್ ಕಾಣಿಸ್ತಿದೆಯೋ ಅದೇ ಕಲರೇ ಇರುತ್ತೆ, ಯಾವುದೇ ರೀತಿ ಚೇಂಜಸ್ ಇರೋದಿಲ್ಲ. ನೀವು ಕಲರ್ಸ್ ನ ನೋಡ್ಕೊಳ್ಳಿ. ಮತ್ತೆ ಈ ಒಂದು blouse piece price only four fifty rupees, ಮತ್ತೆ ನಿಮ್ಗೆ ಫ್ರೀ ಶಿಪ್ಪಿಂಗ್ ಕೂಡ ಸಿಗ್ತಾ ಇದೆ. ನಾನ್ನೂರ ಐವತ್ತು ರೂಪಾಯಿ ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ನಿಮ್ಗೆ ಸಿಗ್ತಾ ಇದೆ. ಇನ್ನ ನೆಕ್ಸ್ಟ್ ಕಲೆಕ್ಷನ್ ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು. ಇದು ಲೀಫ್ ಗ್ರೀನ್ ಅಲ್ಲಿ ಇದೆ. ನೀವು ನೋಡ್ಕೊಳ್ಳಿ, ಇವಾಗ ನಿಮ್ಗೆ ಎಕ್ಸಾಕ್ಟ್ ಏನ್ ಕಾಣಿಸ್ತಿದೆ ವಿಡಿಯೋ ಅಲ್ಲಿ ಅದೇ ಕಲರ್ ಇರುತ್ತೆ. ಇನ್ನ ಡಿಸೈನ್ ಕೂಡ ನೋಡ್ಕೊಳ್ಳಿ, ನಾನು ನಿಮ್ಗೆ ಝೂಮ್ ಝೂಮ್ ಮಾಡಿ ತೋರಿಸ್ತೀನಿ. ಈ ಡಿಸೈನ್ ಕೂಡ ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಡಿಸೈನ್ ಅಂತಾನೆ ಹೇಳ್ಬೋದು. ಮತ್ತೆ ಈ ಒಂದು ಬ್ಲೌಸ್ ಪೀಸ್ಗೆ ನೋಡಿ, ಫ್ರಂಟ್ ನೆಕ್ಕಿಗೆ ನೋಡಿ ಈ ರೀತಿಯಾದಂತ ಡಿಸೈನ್ ಬರುತ್ತೆ. ನೋಡಿ, ಈ ರೀತಿಯಾದಂತ ಫ್ರಂಟ್ ನೆಕ್ ಡಿಸೈನ್ ಬರುತ್ತೆ. ಮತ್ತೆ ಸ್ಲೀವ್ಸಿಗೆ ನೋಡಿ ಈ ರೀತಿಯಾದಂತ ಬುಟ್ಟ ಬರುತ್ತೆ. ನೋಡಿ, ಮ್ಯಾಂಗೋ ಬುಟ್ಟ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ. ಇದು ಸ್ಲೀವ್ಸಿಗೆ ಬರುತ್ತೆ, ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಲೆಕ್ಷನ್. ಇನ್ನು ಈ ಒಂದು ಬ್ಲೌಸ್ ಪೀಸ್ ಪ್ರೈಸ್ ಕೂಡ ಓನ್ಲಿ ಫೋರ್ ಫಿಫ್ಟಿ ರುಪೀಸ್ ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ನಿಮ್ಗೆ ಸಿಗ್ತಾ ಇದೆ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು. ಈ ಒಂದು ಡಿಸೈನ್ ಅಲ್ಲಿ ನೋಡಿ ಈ ರೀತಿಯಾದಂತ ಪಾಟ್ ನೆಕ್ ಡಿಸೈನ್ ಬಂದಿದೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಇನ್ನು ಡಿಸೈನ್ ಕೂಡ ಅಷ್ಟೇ, ನಾನು ನಿಮ್ಗೆ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಇನ್ನು ಈ ಒಂದು ಡಿಸೈನ್ಗೆ ನೋಡಿ ಈ ರೀತಿಯಾದಂತ ಫ್ರಂಟ್ ನೆಕ್ ಕೂಡ ಬರುತ್ತೆ. ಮತ್ತೆ ಸ್ಲೀವ್ಸ್ ನೋಡಿ ಈ ರೀತಿಯಾದಂತ ಸ್ಲೀವ್ಸ್ಗೆ ಈ ರೀತಿಯಾದಂತ ಬುಟ್ಟಾಸ್ ಬರುತ್ತೆ. ಮತ್ತೆ ಈ ಒಂದು ಬ್ಲೌಸ್ ಪೀಸಸ್ ಎಲ್ಲ ಒನ್ ಮೀಟರ್ ಇರುತ್ತೆ, ನೀವು ಆರಾಮ್ಸೆಯಾಗಿ ಸ್ಟಿಚ್ ಮಾಡಿಸ್ಕೋಬಹುದು. ಒನ್ ಮೀಟರ್ ಇದು ಕಂಪಲ್ಸರಿಯಾಗಿ ಬರುತ್ತೆ. ಮತ್ತೆ ಈ ಒಂದು ಬ್ಲೌಸ್ ಪೀಸ್ ಪ್ರೈಸ್ ಕೂಡ ಓನ್ಲಿ ಫೋರ್ ಫಿಫ್ಟಿ ರುಪೀಸ್ ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ನಿಮ್ಗೆ ಸಿಗ್ತಾ ಇದೆ. ಇನ್ನ ನೆಕ್ಸ್ಟ್ ಕಲೆಕ್ಷನ್ ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೋಡಿ, ಇದು ರೆಡ್ ಕಲರ್ ಅಲ್ಲಿ ಅವೈಲೇಬಲ್ ಇದೆ. ಮತ್ತೆ ನೋಡಿ ಈ ರೀತಿಯಾದಂತ ಡಿಸೈನ್ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಸಿಂಪಲ್ ಆಗಿ like ಮಾಡೋರ್ಗಂತೂ ತುಂಬಾನೇ ಇಷ್ಟ ಆಗುತ್ತೆ. ನೋಡಿ ಈ ರೀತಿಯಾದಂತ ಬ್ಯಾಕ್ ಡಿಸೈನ್ ಬರುತ್ತೆ. ಮತ್ತೆ ಫ್ರಂಟ್ ಡಿಸೈನ್ ನೋಡಿ ಈ ರೀತಿಯಾದಂತ ಫ್ರಂಟ್ ಡಿಸೈನ್ ಬರುತ್ತೆ. ಮತ್ತೆ ಸ್ಲೀವ್ಸ್ಗೆ ನೋಡಿ ಈ ರೀತಿಯಾದಂತ ಬುಟಾಸ್ ಬರುತ್ತೆ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಮತ್ತೆ ಈ ಒಂದು ಬ್ಲೌಸ್ ಪೀಸ್ ಪ್ರೈಸ್ ಕೂಡ ಓನ್ಲಿ ಫೋರ್ ಫಿಫ್ಟಿ ರುಪೀಸ್ ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ನಿಮ್ಗೆ ಸಿಗ್ತಾ ಇದೆ. ಇನ್ನ ನೆಕ್ಸ್ಟ್ ಕಲೆಕ್ಷನ್ ಇನ್ನ next colour actually off white ಅಲ್ಲೂ ತುಂಬಾ ಜನ ಕೇಳ್ತಾ ಇದ್ರಿ, ಆಫ್ ವೈಟ್ ಅಲ್ಲಿ ನಮ್ಗೆ ತರಿಸಿ ಅಂತ. ಸೊ ಅದಕ್ಕೋಸ್ಕರ ಈಗ ಆಫ್ ವೈಟ್ ಅಲ್ಲೂ ಕೂಡ ರೀಸ್ಟಾಕ್ ಆಗಿದೆ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇದು ಆಕ್ಚುಲಿ ಈ ರೀತಿಯಾದಂತ ಪಾಟ್ ನೆಕ್ ಅಲ್ಲಿ ಬರುತ್ತೆ ಈ ಒಂದು ಡಿಸೈನು. ಮತ್ತೆ ಫ್ರಂಟಲ್ಲಿ ನೋಡಿ ಈ ರೀತಿಯಾದಂಥ ಡಿಸೈನ್ ಬರುತ್ತೆ ಫ್ರಂಟ್ ನೆಕ್ಕಿಗೆ, ಮತ್ತು ಈ ರೀತಿಯಾದಂಥ ಬುಟಾಸ್ ಬರುತ್ತೆ ಸ್ಲೀವ್ಗೆ. ತುಂಬಾ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು, ತುಂಬಾ ಚೆನ್ನಾಗಿದೆ. ಈ ಒಂದು BLOUSE PIECE price ಕೂಡ ಓನ್ಲಿ ಫೋರ್ ಫಿಫ್ಟಿ ರುಪೀಸ್ ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು. ನೋಡಿ, ಈಗ ಆ್ಯಕ್ಚುಲಿ ಏನು ಕಲರ್ ನಿಮಗೆ ಕಾಣಿಸ್ತಾ ಇದೆ ಅದೇ ಎಕ್ಸಾಕ್ಟ್ ಕಲರ್ ಇರುತ್ತೆ. ನಿಮಗೆ ವಿಡಿಯೋ ಅಲ್ಲಿ ಯಾವ ಕಲರ್ ಕಾಣಿಸ್ತಿದೆಯೋ ಅದೇ ಕಲರು. ಮತ್ತು ಈ ಒಂದು ಬ್ಲೌಸ್ ಪೀಸ್ಗೆ ಬ್ಯಾಕ್ ನೆಕ್ ನೋಡಿ ಈ ರೀತಿಯಾದಂಥ ಬ್ಯಾಕ್ ನೆಕ್ ಬರುತ್ತೆ. ಮತ್ತು ನೋಡಿ ಈ ರೀತಿಯಾದಂಥ ಫ್ರಂಟ್ ನೆಕ್ ಕೂಡ ಬರುತ್ತೆ. ಮತ್ತು ಬುಟಾಸ್ ಬರುತ್ತೆ. ಆ್ಯಕ್ಚುಲಿ ಸ್ಲೀವ್ಸ್ಗೆ ಈ ರೀತಿಯಾದಂಥ ಬುಟಾಸ್ ಕೊಟ್ಟಿದ್ದಾರೆ. ಸಿಂಪಲ್ ಆಗಿ ತುಂಬ ಚೆನ್ನಾಗಿರುತ್ತೆ. ಇನ್ನು ನಿಮ್ದು ಯಾವುದಾದ್ರೂ ಸೀರೆಗಳಿಗೆ ಇವಾಗ ಹಳೆ ರೇಷ್ಮೆ ಸ್ಯಾರೀಸ್ಗೆಲ್ಲ ಬ್ಲೌಸಸ್ ಎಲ್ಲ ಹಾಕ್ತಾ ಇರಲ್ಲ, ಆ ಥರದಕ್ಕೆಲ್ಲ ನೀವು ಆರಾಮ್ಸೆ ಇವ್ದ ಬ್ಲೌಸಸ್ನೆಲ್ಲ ಸ್ಟಿಚ್ ಮಾಡಿಸ್ಕೋಬೋದು. ಇನ್ನು ಕಾಂಟ್ರಾಸ್ಟ್ ಈಗ ರೇಷ್ಮೆ saree ಮತ್ತು ಈಗ ಸೆಮಿ ಮೈಸೂರು ಸಿಲ್ಕು, ಮೈಸೂರು ಸಿಲ್ಕು ಈ ಒಂದು ಸ್ಯಾರೀಸ್ಗೆಲ್ಲನೂ ಆ್ಯಕ್ಚುಲಿ ಕಾ ಪ್ಲೈನ್ ಸ್ಯಾರೀಸ್ಗೆಲ್ಲ ಕಾಂಟ್ರಾಸ್ಟ್ನ ಕೂಡ ಮ್ಯಾಚ್ ಮ್ಯಾಚ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ನಿಮಗೆ ಟೂ ಡಿ ಪ್ಯಾಟರ್ನಲ್ಲಿ ಇರುವಂಥ ಸ್ಯಾರೀಸ್ಗೂ ಕೂಡ ನೀವು ಮ್ಯಾಚಿಂಗ್ ನೋಡಿ ನೀವು ಸ್ಟಿಚ್ ಮಾಡಿಸ್ಕೋಬೋದು. ಒಂದು ಬಜೆಟ್ ಫ್ರೆಂಡ್ಲಿ ಪ್ರೈಸ್ಗೆ ನಿಮಗೆ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ಓನ್ಲಿ ಫೋರ್ ಫಿಫ್ಟಿ ರುಪೀಸ್ ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೋಡಿ ಈ ರೀತಿಯಾದಂಥ ಬ್ಯಾಕ್ ನೆಕ್ ಬರುತ್ತೆ. ಆ್ಯಕ್ಚುಲಿ ಸ್ವಲ್ಪ ಸಿಮಿಲರ್ ಕಲರ್ ಕಲರೇ ಇದೆ, ಬಟ್ ಇದು ಡಿಸೈನ್ ಚೇಂಜ್ ಇದೆ. ಸೊ ಅದಕ್ಕೋಸ್ಕರ ನಾನು ತೋರಿಸ್ತಾ ಇದ್ದೀನಿ. ನೋಡಿ ಈ ರೀತಿಯಾದಂಥ ಬ್ಯಾಕ್ ನೆಕ್ ಬರುತ್ತೆ. ಮತ್ತೆ ಫ್ರಂಟ್ ನೆಕ್ಗೆ ನೋಡಿ ಈ ರೀತಿಯಾದಂಥ ಎಂಬ್ರಾಯ್ಡ್ರಿ ಬರುತ್ತೆ. ಮತ್ತೆ ಸ್ಲೀವ್ಸಿಗೆ ನೋಡಿ ಈ ರೀತಿಯಾದಂಥ ಬುಟ್ಟ ಕೂಡ ಬರುತ್ತೆ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಈ ರೀತಿಯಾದಂಥ ಬುಟ್ಟ ಬರುತ್ತೆ. ಇನ್ನು ಈ ಒಂದು BLOUSE PIECE price ಕೂಡ ಓನ್ಲಿ ಫೋರ್ ಫಿಫ್ಟಿ ರುಪೀಸ್ ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ಇನ್ನು ನೆಕ್ಸ್ಟ್ ಕಲರ್ ಕಲರು ನೀವು ನೋಡ್ತಾ ಇರ್ಬೋದು. ಇದು ಲೈಟ್ ಆನಿಯನ್ ಪಿಂಕ್ ಇದೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ನೀವೇ ನೋಡ್ತಾ ಇರ್ಬೋದು. ನೋಡಿ ಎಕ್ಸಾಕ್ಟ್ ಕಲರ್ ವಿಡಿಯೋ ಅಲ್ಲಿ ಯಾವ ರೀತಿ ಕಾಣಿಸ್ತೀಯೋ ಅದೇ ರೀತಿ. ಮತ್ತೆ ಡಿಸೈನು ಅಷ್ಟೇ ತುಂಬಾನೇ ಸೂಪರ್ ಆಗಿದೆ. ಮತ್ತೆ ನೋಡಿ ಈ ರೀತಿಯಾದಂಥ ಫ್ರಂಟ್ ನೆಕ್ ಕೂಡ ಕೊಟ್ಟಿದ್ದಾರೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಮತ್ತೆ ಸ್ಲೀವ್ಸ್ಗೆ ನೋಡಿ ಈ ರೀತಿಯಾದಂಥ ಬುಟಾಸ್ ಕೂಡ ಕೊಟ್ಟಿದ್ದಾರೆ, ತುಂಬಾನೇ ಚೆನ್ನಾಗಿದೆ. ಎಂಬ್ರಾಯ್ಡ್ರಿ ಫಿನಿಶಿಂಗ್ ಅಂತೂ ಯಾವುದೇ ಕಾರಣಕ್ಕೂ ತುಂಬಾನೇ ಚೆನ್ನಾಗಿದೆ, ಯಾವುದೇ ರೀತಿ ಲೋ ಕ್ವಾಲಿಟಿ ಇಲ್ಲ. ಎಲ್ಲ ಫಿನಿಶಿಂಗ್ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ, ಎಂಬ್ರಾಯ್ಡ್ರಿ ಫಿನಿಶಿಂಗು ಮತ್ತೆ ಫ್ಯಾಬ್ರಿಕ್ ಕೂಡ ತುಂಬಾ ಚೆನ್ನಾಗಿದೆ. ಮತ್ತೆ ಒನ್ ಮೀಟರ್ BLOUSE PIECE ಕೂಡ ಇರುತ್ತೆ. ಸೊ ನೀವು ಆರಾಮ್ಸೆ ಪರ್ಚೇಸ್ ಮಾಡ್ಬೋದು. ನಿಮಗೆ ವರ್ತ್ ಪ್ರೈಸ್ಗೆ ಈ ಒಂದು ಬ್ಲೌಸ್ ಪೀಸಸ್ ಎಲ್ಲ ಸಿಗ್ತಾ ಇದೆ. ಓನ್ಲಿ ಫೋರ್ ಫಿಫ್ಟಿ ರುಪೀಸ್ ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು. ಇದು ಮೆರೂನ್ ಕಲರ್ ಅಲ್ಲಿ ಇದೆ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಬ್ಯಾಕ್ ನೆಕ್ ಮತ್ತೆ ಫ್ರಂಟ್ ನೆಕ್ ನೋಡಿ ಈ ರೀತಿಯಾದಂಥ ಫ್ರಂಟ್ ನೆಕ್ ಕೂಡ ಕೊಟ್ಟಿದ್ದಾರೆ. ಮತ್ತೆ ಸ್ಲೀವ್ಸ್ ನೋಡಿ ಈ ರೀತಿಯಾದಂಥ ಸ್ಲೀವ್ಸ್ಗೆ ಈ ರೀತಿಯಾದಂಥ ಬುಟಾಸ್ ಕೂಡ ಕೊಟ್ಟಿದ್ದಾರೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್. ಈ ಒಂದು blouse piece price only four fifty rupees ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನಾ ನೆಕ್ಸ್ಟ್ ಕಲೆಕ್ಷನ್ ಆಕ್ಚುಲಿ ಈಗ ನಾನು ಫೋರ್ ಫಿಫ್ಟಿ ರುಪೀಸ್ದು ಫಸ್ಟ್ ತೋರಿಸ್ದೆ. ಈಗ ಈ ಒಂದು ಕಲೆಕ್ಷನ್ನು ಆಕ್ಚುಲಿ ಇದು ಕೂಡ ನಾನು ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲಿ ಹಾಕಿದೆ, ಮತ್ತೆ ರೀಸ್ಟಾಕ್ ಆಗಿದೆ. ಎಷ್ಟೊಂದು ಜನ ಕೇಳಿದ್ರಿ, ಅವರು ಈಗ ಪರ್ಚೇಸ್ ಮಾಡಿ. ಆಕ್ಚುಲಿ ಈ ಒಂದು ಬ್ಲೌಸ್ ಪೀಸ್ನ ನಾನು ಒಂದು ಮಾತ್ರ ಓಪನ್ ಮಾಡಿ ತೋರಿಸ್ತೀನಿ, ಇನ್ ಎಲ್ಲಾನು ಸೇಮ್ ಇರುತ್ತೆ. ನಾನು ಎಲ್ಲ ವಿಡಿಯೋದಲ್ಲಿ ನಿಮಗೆ ತೋರಿಸಿರ್ತೀನಿ, ಬಟ್ ಹೊಸಬ್ರಿಗೆ ಗೊತ್ತಿರಲ್ಲ ಅಲ್ವಾ, ಸೊ ಅದಕ್ಕೋಸ್ಕರ ಮತ್ತೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿಯಾದಂಥ ಸ್ಲೀವ್ಸ್ಗೆ ಈ ರೀತಿಯಾದಂಥ ಎಂಬ್ರಾಯ್ಡ್ರಿ ವರ್ಕ್ ಬರುತ್ತೆ. ಇನ್ನು ಬ್ಯಾಕ್ ಡಿಸೈನಲ್ಲಿ ಬ್ಯಾಕ್ ಡಿಸೈನ್ಗೆ ಆಕ್ಚುಲಿ ಜಸ್ಟ್ ಸ್ಟೋನ್ ವರ್ಕ್ ಕೊಟ್ಟಿದ್ದಾರೆ. ಜಸ್ಟ್ ಸ್ಟೋನ್ ವರ್ಕ್ ನೋಡಿ, ಈ ರೀತಿಯಾದಂಥ ಸ್ವರಸ್ಕಿ ವರ್ಕ್ ಕೊಟ್ಟಿದ್ದಾರೆ. ಈ ರೀತಿ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಇನ್ನು ಈ ಒಂದು blouse piece price only two fifty rupees ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. ತುಂಬಾನೇ ಬ್ಯೂಟಿಫುಲ್ ಆಗಿರೋ ಕಲೆಕ್ಷನ್ ಅಂತಾನೆ ಹೇಳ್ಬೋದು. ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೆಕ್ಸ್ಟ್ ಕಲೆಕ್ಷನ್ ನೋಡಿ, ಇದು ಎಂಬ್ರಾಯ್ಡ್ರಿ ಮಾತ್ರ ಚೇಂಜ್ ಇದೆ. ನಾನು ನಿಮಗೆ ಕ್ಲೋಸ್ ಅಪ್ ಅಲ್ಲಿ ತೋರಿಸ್ತೀನಿ ನೋಡಿ, ಈ ರೀತಿ ಝೂಮ್ ಮಾಡಿ ನಿಮ್ಗೆ ಗೊತ್ತಾಗ್ಲಿ ಅಂತ. ನೋಡಿ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಇದು ಈ ರೀತಿಯಾದಂಥ ಡಿಸೈನ್ ಇದೆ. ಇನ್ನ ನಾನು ಆಲ್ರೆಡಿ ಒಂದು ಓಪನ್ ಮಾಡಿ ತೋರಿಸಿದ್ದೀನಲ್ಲ, ಸೇಮ್ ಅದೇ ರೀತಿನೇ ಬರುತ್ತೆ. ಮತ್ತೆ ಇದು ಸೇಮ್ ಇದೇ ರೀತಿನೇ ಗೋಲ್ಡ್ ಕಲರ್ ಅಲ್ಲಿ ಅವೈಲೇಬಲ್ ಇದೆ. ನೋಡಿ, ಎಂಬ್ರಾಯ್ಡ್ರಿ ವರ್ಕ್ ನೋಡಿ ತುಂಬಾ ಚೆನ್ನಾಗಿದೆ. ಇದೆಲ್ಲ ಹ್ಯಾಂಡ್ ವರ್ಕ್ ಆಗಿರುತ್ತೆ, ಹ್ಯಾಂಡ್ ಎಂಬ್ರಾಯ್ಡ್ರಿ ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಲೆಕ್ಷನ್. ಇದು ಕೂಡ ಟೂ ಫಿಫ್ಟಿ ರುಪೀಸ್ ಮತ್ತೆ ಫ್ರೀ ಶಿಪ್ಪಿಂಗ್ ನಿಮ್ಗೆ ಸಿಗ್ತಾ ಇದೆ. ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೋಡಿ, ಇದು ಕೂಡ ಅಷ್ಟೇ. ನೋಡಿ, ಎಂಬ್ರಾಯ್ಡ್ರಿ ನೋಡ್ಕೊಳ್ಳಿ, ಇದು ಗೋಲ್ಡನ್ ಕಲರ್ ಈ ರೀತಿಯಾದಂತ ಎಂಬ್ರಾಯ್ಡ್ರಿ ಇದೆ. ಇದು ಕೂಡ ಟೂ ಫಿಫ್ಟಿ ರುಪೀಸ್ ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ನಿಮ್ಗೆ ಸಿಗ್ತಾ ಇದೆ. ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೋಡಿ, ಈ ಒಂದು ಕಲೆಕ್ಷನ್ ಇದು ಎಂಬ್ರಾಯ್ಡ್ರಿ ಮಾತ್ರ ಚೇಂಜ್ ಇದೆ. ಇನ್ನ ಫ್ಯಾಬ್ರಿಕ್ ಎಲ್ಲ ಸೇಮ್ ಇರುತ್ತೆ. ಕಲರ್ಸ್ ನೋಡ್ಕೊಳ್ಳಿ, ಕಲರ್ಸ್ ಟೂ ಕಲರ್ಸ್ ಅಲ್ಲಿ ಅವೈಲೇಬಲ್ ಇದೆ, ಗ್ರೇ ಮತ್ತೆ ಗೋಲ್ಡ್ ಕಲರ್ ಅಲ್ಲಿ. ಇದು ಟೂ ಫಿಫ್ಟಿ ರುಪೀಸ್ ಮಾತ್ರ ಅವೈಲೇಬಲ್ ಇದೆ. ಈಗ ನಾನು ಏನ್ ತೋರಿಸ್ತಾ ಇದ್ದೀನಿ ಅದು ಮಾತ್ರ ಅವೈಲೇಬಲ್ ಇದೆ. ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೋಡಿ, ಇದು ಈ ರೀತಿಯಾದಂತ ಎಂಬ್ರಾಯ್ಡ್ರಿ ಬಂದಿದೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಎಂಬ್ರಾಯ್ಡ್ರಿ ಅಂತಾನೆ ಹೇಳ್ಬೋದು. ಇನ್ನ ಈ ಒಂದು ಬ್ಲೌಸ್ ಪೀಸ್ ಕೂಡ ಓನ್ಲಿ ಟೂ ಫಿಫ್ಟಿ ರುಪೀಸ್ ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ನಿಮ್ಗೆ ಸಿಗ್ತಾ ಇದೆ. ಇನ್ನ next collection actually off white ಅಲ್ಲಿ ಎಲ್ಲ ತರಿಸಿ ಅಂತ ಕೇಳ್ತಾ ಇದ್ರಿ ಅಲ್ವಾ, ಸೊ ಈಗ ರೀಸ್ಟಾಕ್ ಆಗಿದೆ ನೋಡಿ. ಆಫ್ ವೈಟ್ ಅಲ್ಲಿ ಇದು ಬ್ಯಾಕ್ ಡಿಸೈನ್, ಈ ರೀತಿಯಾದಂತ ಬ್ಯಾಕ್ ಡಿಸೈನ್ ಬರುತ್ತೆ. ಮತ್ತೆ ಫ್ರಂಟ್ ಡಿಸೈನ್ ನೋಡಿ, ಈ ರೀತಿಯಾದಂತ ಫ್ರಂಟ್ ಡಿಸೈನ್ ಬರುತ್ತೆ. ಮತ್ತೆ ಸ್ಲೀವ್ಸ್ಗೆ ನೋಡಿ ಈ ರೀತಿಯಾದಂತ ಡಿಸೈನ್ ಬರುತ್ತೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಇದು ಹ್ಯಾಂಡ್ ವರ್ಕ್ ಅಲ್ಲಿ ಇರುವಂತ ಬ್ಲೌಸ್ ಪೀಸ್ ಆಗಿರುತ್ತೆ. ಇದೆಲ್ಲ ಆರಿ ವರ್ಕ್ ಅಲ್ಲಿ ಮಾಡಿರುವಂತ ಬ್ಲೌಸ್ ಪೀಸ್. ಇನ್ನ ಈ ಒಂದು blouse piece price only five fifty rupees ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ನಿಮ್ಗೆ ಸಿಗ್ತಾ ಇದೆ. ಇನ್ನ ನೆಕ್ಸ್ಟ್ ಕಲೆಕ್ಷನ್ ಇನ್ನ ನೆಕ್ಸ್ಟ್ ಕಲೆಕ್ಷನ್ ಇದೆಲ್ಲ ಆಕ್ಚುಲಿ ಈಗ ನಾನು ತೋರಿಸುವಂತ ಕಲೆಕ್ಷನ್ಸ್ ಎಲ್ಲಾನು ಮಗ್ಗಂ ವರ್ಕ್ ಅಂದ್ರೆ ಹ್ಯಾಂಡ್ ವರ್ಕ್ ಅಲ್ಲಿ ಮಾಡಿರುವಂತ ಬ್ಲೌಸ್ ಪೀಸಸ್. ಇದೆಲ್ಲ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಆಕ್ಚುಲಿ ನಿಮ್ಗೆ ಒಂದು ಬ್ಲೌಸ್ ಪೀಸ್ ನಾನು ಸ್ಯಾಂಪಲ್ಗೆ ಓಪನ್ ಮಾಡಿ ತೋರಿಸ್ತೀನಿ. ಆಕ್ಚುಲಿ ಈ ಎಲ್ಲ ಬ್ಲೌಸ್ ಪೀಸಸ್ ನಾವು ಇನ್ನೂ ಎರಡ್ ಮೂರು ವಿಡಿಯೋಸ್ ಹಾಕ್ತೀವಿ, ಅದರಲ್ಲಿ ಬೇಕಿದ್ರೆ ಹೋಗಿ ನೀವು ಒಂದ್ಸರಿ ನೋಡಿ, ಓಪನ್ ಆಗಿ ಓಪನ್ ಮಾಡಿ ಎಲ್ಲ ತೋರಿಸಿದೀವಿ. ಬಟ್ ಈಗ ಕಲೆಕ್ಷನ್ಸ್ ಜಾಸ್ತಿ ಇದೆ, ನಿಮ್ಗೆ ಒಂದು ತೋರಿಸಿದ್ರೆ ನಿಮ್ಗೆ ಐಡಿಯಾ ಬರುತ್ತೆ. ಆಕ್ಚುಲಿ ಹಳಬ್ರಿಗೆಲ್ಲ ಗೊತ್ತಿರುತ್ತೆ, ಈಗ ಹೊಸೊಬ್ರು ನೋಡ್ತಿರ್ತೀರಲ್ವಾ ಅವರಿಗೆ ಅಂತ ನಾನು ಮತ್ತೆ ತೋರಿಸ್ತಾ ಇರೋದು. ನೋಡಿ, ಈ ರೀತಿ ಬ್ಯಾಕ್ ನೆಕ್ ಬರುತ್ತೆ you neck ಅಲ್ಲಿ. ಮತ್ತೆ ನೋಡಿ ಈ ರೀತಿಯಾದಂತ ಫ್ರಂಟ್ಗೂ ಕೂಡ ಇದೇ ರೀತಿ ಕೊಟ್ಟಿದ್ದಾರೆ. ನೆಕ್ಗೆ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಇನ್ನು ನೋಡಿ, ಈ ರೀತಿ ಲಡ್ಕನ್ಸ್ ಕೂಡ ಬಂದಿದೆ. ಮತ್ತೆ ಸ್ಲೀವ್ಸ್ಗೆ ನೋಡಿ ಈ ರೀತಿಯಾದಂಥ ಡಿಸೈನ್ ಅಲ್ಲಿ ಕೊಟ್ಟಿದ್ದಾರೆ. ನಾನು ನಿಮಗೆ ಜಸ್ಟ್ ಒಂದು ಸ್ಯಾಂಪಲ್ ಡಿಸೈನ್ನ ಸ್ಯಾಂಪಲ್ ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಇರುತ್ತೆ ಅಂತ. ನೋಡಿ, ಈ ರೀತಿಯಾದಂಥ ಡಿಸೈನ್ಸ್ ಇರುತ್ತೆ. ನಾನು ಇನ್ನೆಲ್ಲ ಕಲರ್ಸ್ನ ತೋರಿಸ್ತಾ ಹೋಗ್ತೀನಿ. ಇನ್ನು ನಾವು ಹಿಂದಿನ ವಿಡಿಯೋದಲ್ಲಿ ಹಾಕಿದೀವಿ, ಹ್ಯಾಂಡ್ ವರ್ಕ್ ಬ್ಲೌಸ್ ಪೀಸಸ್ ಅಂತಾನೆ ಹಾಕಿದೀವಿ. ಬೇಕಿದ್ರೆ ನೀವು ಒಂದ್ಸರಿ ವಿಸಿಟ್ ಮಾಡಿ, ನಿಮಗೆ ಓಪನ್ ಮಾಡಿ ಎಲ್ಲ ಕೂಡ ತೋರಿಸಿದೀವಿ. ಈಗ ನಿಮಗೆ ಐಡಿಯಾ ಬಂದಿದೆ ಅಂತ ಅನ್ಕೊಂಡಿದ್ದೀನಿ. ಎಲ್ಲದಕ್ಕೂ ನೀವು ನೋಡಿ ಈ ರೀತಿಯಾದಂಥ ಡಿಸೈನ್ಸ್ ಮಾತ್ರ ಚೇಂಜ್ ಆಗುತ್ತೆ ಸ್ಲೀವ್ಸ್ಗೆ. ಇನ್ನು ಬ್ಯಾಕ್ ನೆಕ್ಗೆಲ್ಲ ಒಂದೇ ಥರ ಡಿಸೈನ್ಸ್ ಬರುತ್ತೆ. ಇನ್ನು ಸ್ಲೀವ್ಸ್ಗೆ ಕೆಲವೊಂದು ಡಿಸೈನ್ ಮ್ಯಾಚ್ ಆಗೋ ಥರ ಬ್ಯಾಕ್ ನೆಕ್ಗೆ ಯು ನೆಕ್ಗೆ ಕೊಟ್ಟಿದ್ದಾರೆ. ಇನ್ನು ಈ ಒಂದು ಬ್ಲೌಸ್ ಪೀಸ್ ನೋಡಿ ರಾಮ ಗ್ರೀನ್ ಅಲ್ಲಿ ಇದೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ನೋಡಿ, ಇದು ಆಕ್ಚುಲಿ ಗೋಲ್ಡನ್ ಕಲರ್ ಅಲ್ಲಿ ಇದೆ, ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಲೆಕ್ಷನ್ ಅಂತಾನೆ ಹೇಳ್ಬೋದು. ನೀವು ನೋಡ್ಕೊ ನೋಡ್ಕೊಳ್ಳಿ, ಆಕ್ಚುಲಿ ವಿಡಿಯೋದಲ್ಲಿ ಯಾವ ಕಲರ್ ಬರುತ್ತೋ ಅದೇ ರೀತಿನೇ ಬರುತ್ತೆ. ನೋಡಿ, ಇದು ಸ್ಲೀವ್ಗೆ ಈ ರೀತಿ ಡಿಸೈನ್ ಬಂದಿದೆ, ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಡಿಸೈನ್ ಅಂತಾನೆ ಹೇಳ್ಬೋದು. ಇನ್ನು ಹಿಂದೆ ಕೂಡ ಯು ನೆಕ್ ಬರುತ್ತೆ. ಪೀಸ್ ನೋಡಿ ಗೋಲ್ಡನ್ ಕಲರ್ ಅಲ್ಲಿ ಇದೆ. ಇನ್ನು ಇದ್ರದ್ದೆಲ್ಲ ಓಪನ್ ಮಾಡಿ ನಾವು ಲಾಸ್ಟ್ ವಿಡಿಯೋ ಅಲ್ಲಿ ತೋರಿಸಿದೀವಿ, ಬೇಕಿದ್ರೆ ಹೋಗಿ ನೋಡಿ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಲೆಕ್ಷನ್. ಈಗ ನಾನು ಜಸ್ಟ್ ಹಾಗೆ ತೋರಿಸ್ತಾ ಹೋಗ್ತೀನಿ. ಇದೆಲ್ಲ ಮತ್ತೆ ರೀಸ್ಟಾಕ್ ಆಗಿರುವಂತ ಕಲೆಕ್ಷನ್ಸ್. ಲಾಸ್ಟ್ ಟೈಮ್ ಯಾರೆಲ್ಲ ಕೇಳಿದ್ರಿ ಅವರೆಲ್ಲ ಆದಷ್ಟು ಬೇಗ Booking ಮಾಡ್ಕೊಳ್ಳಿ. ನೋಡಿ, ಇದು ಸ್ಲೀವ್ಸಿಗೆ ಬರುವಂತ ಡಿಸೈನ್ಸ್ನ ಮಾತ್ರ ನಾನು ತೋರಿಸ್ತಾ ಹೋಗ್ತೀನಿ. ಹಿಂದೆ ಎಲ್ಲ ನಿಮಗೆ ಸೇಮ್ ಡಿಸೈನ್ ನಾನು ಆಲ್ರೆಡಿ ತೋರಿಸಿದ್ದೀನಲ್ಲ ಫಸ್ಟ್ ಒನ್ ಅಲ್ಲಿ, ಅದೇ ರೀತಿಯಾದಂಥ ಡಿಸೈನ್ಸ್ ಬರುತ್ತೆ. ನೋಡಿ, ಇದು ನೆವಿ ಬ್ಲೂ ಆಗಿರುತ್ತೆ. ನೋಡಿ, ಇದು ಆಕ್ಚುಲಿ ಪಿಂಕ್ ಕಲರ್ ಅಲ್ಲಿ ಅವೈಲಬಲ್ ಇದೆ. ನೋಡಿ, ಈ ರೀತಿಯಾದಂಥ ಡಿಸೈನ್ ಬರುತ್ತೆ ಸ್ಲೀವ್ಗೆ, ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಲೆಕ್ಷನ್. ಇದು ರೆಡ್ ಕಲರ್ ಅಲ್ಲಿ ಅವೈಲಬಲ್ ಇದೆ. ನಿಮ್ಗೆ ಆಕ್ಚುಲಿ ವಿಡಿಯೋ ಅಲ್ಲಿ ಯಾವ ಕಲರ್ ಕಾಣಿಸ್ತಿದೆಯೋ ಸೇಮ್ ಅದೇ ಕಲರ್ ಇದೆ. ಇನ್ನು ಬ್ಯಾಕ್ ನೆಕ್ ಎಲ್ಲ ಯು ನೆಕ್ಕೆ ಬರುತ್ತೆ. ನಾನು ನಿಮ್ಗೆ ತೋರಿಸಿದೀನಿ ಆಲ್ರೆಡಿ, ಯಾವುದೇ ರೀತಿ ಕನ್ಫ್ಯೂಸ್ ಆಗಬೇಡಿ. ಇನ್ನ ನಿಮ್ಗೆ ಅಂದ್ರೂ ಕನ್ಫ್ಯೂಸ್ ಆದ್ರೆ ಬೇಕಿದ್ರೆ ಹಿಂದಿನ ವಿಡಿಯೋನ ಒಂದ್ಸರಿ ನೋಡಿ. ಇದೆಲ್ಲ ನಾನು ಓಪನ್ ಮಾಡಿ ತೋರಿಸಿದೀನಿ. ಇವತ್ತು ನಾನು ನಿಮ್ಗೆ ತ್ರೀ ಟೈಪ್ಸ್ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ವಿಡಿಯೋ ತುಂಬಾ ಲೆಂತಿ ಆಗುತ್ತೆ. ಇದು ಆಲ್ರೆಡಿ ನಾನು ಓಪನ್ ಮಾಡಿ ತೋರಿಸಿರೋದ್ರಿಂದ ಲಾಸ್ಟ್ ವಿಡಿಯೋ ಅಲ್ಲಿ ಈಗ ಜಸ್ಟ್ ಹೀಗೆ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಕಲರ್ನ ನೋಡ್ಕೊಂಡು Booking ಮಾಡ್ಕೊಳ್ಳಿ. ಇನ್ನ ನೋಡಿ, ಈ ಒಂದು ಕಲೆಕ್ಷನ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇದು ಆಕ್ಚುಲಿ ಸ್ವಲ್ಪ ಮೆಹಂದಿ ಗ್ರೀನ್ ಅಂತಾನೆ ಹೇಳ್ಬೋದು. ಆಕ್ಚುಲಿ ಗೋಲ್ಡನ್ ಮತ್ತೆ ಗೋಲ್ಡ್ ಮತ್ತೆ ಮೆಹಂದಿ ಗ್ರೀನ್ ಮಿಕ್ಸ್ ಅಲ್ಲಿ ಇದೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಲೆಕ್ಷನ್. ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೋಡಿ, ಇದು ಪರ್ಪಲ್ ಕಲರ್ ಅಲ್ಲಿ ಇದೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೋಡಿ, ಇದು ಬ್ಲ್ಯಾಕ್ ಬ್ಲ್ಯಾಕ್ ಅಲ್ಲಿ ಈ ರೀತಿಯಾದಂತ ಡಿಸೈನ್ ಬಂದಿದೆ. ಇನ್ನ ನೆಕ್ಸ್ಟ್ ಇದು ಕೂಡ ಬ್ಲ್ಯಾಕ್ ಇದೆ ಮತ್ತೆ ಡಿಸೈನ್ಸ್ ಮಾತ್ರ ಚೇಂಜಸ್ ಬಂದಿದೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಲೆಕ್ಷನ್ಸ್ ಅಂತಾನೆ ಹೇಳ್ಬೋದು. ಇದು ಕೂಡ ಬ್ಲ್ಯಾಕ್, ಬ್ಲ್ಯಾಕ್ ಅಲ್ಲಿ ನೋಡಿ ಇದು ಡಿಸೈನ್ಸ್ ನೋಡ್ಕೊಂಡು Booking ಮಾಡ್ಕೊಳ್ಳಿ. ಇದು ಕೂಡ ಬ್ಲ್ಯಾಕ್ ಅಲ್ಲಿ ಅವೈಲಬಲ್ ಇದೆ. ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೋಡ್ತಾ ಇರ್ಬೋದು. ನೋಡಿ, ಇದು ಕಾಪರ್ ಜರಿಯಲ್ಲಿದೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಇದು ಶಿಮ್ಮರ್ ತರ ಇದೆ, ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಾಪರ್ ಜರಿಯಲ್ಲಿರುವಂತ ಕಲೆಕ್ಷನ್ ಅಂತಾನೆ ಹೇಳ್ಬೋದು. ಇದು ಗೋಲ್ಡ್ ಜರಿಯಲ್ಲಿ ಇಲ್ಲ, ಕಾಪರ್ ಕಾಪರ್ ಜರಿ. ಇದೆಲ್ಲ ಟಿಶ್ಯೂ ಫ್ಯಾಬ್ರಿಕ್ ಆಗಿರುತ್ತೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೋಡಿ, ಇದು ಕೂಡ ಪರ್ಪಲ್ ಕಲರ್ ಅಲ್ಲಿ ಅವೈಲಬಲ್ ಇದೆ. ಇನ್ನ ನೆಕ್ಸ್ಟ್ ಇದು ಬ್ಲೂ ಕಲರ್ ಅಲ್ಲಿ ಅವೈಲಬಲ್ ಇದೆ. ಇನ್ನ ನೆಕ್ಸ್ಟ್ ಇದು ಮೆರೂನ್ ಕಲರ್ ಅಲ್ಲಿ ಅವೈಲಬಲ್ ಇದೆ.
ಇನ್ನು ನೆಕ್ಸ್ಟ್ ವೈನ್ ಕಲರಲ್ಲಿ ಅವೈಲಬಲ್ ಇದೆ. ಇನ್ನು ನೆಕ್ಸ್ಟ್ ಇದು ಕೂಡ ವೈನ್ ಕಲರಲ್ಲಿ ಅವೈಲಬಲ್ ಇದೆ. ಇನ್ನು ನೆಕ್ಸ್ಟ್ ನೋಡಿ, ಇದು ಬ್ಲ್ಯಾಕ್ ಕಲರಲ್ಲಿ ಅವೈಲಬಲ್ ಇದೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ ಅಂತಾನೆ ಹೇಳ್ಬೋದು. ಇನ್ನು ನೆಕ್ಸ್ಟ್ ಕಲೆಕ್ಷನ್ ಇದು ಸ್ಕೈ ಬ್ಲೂ ಅಲ್ಲಿ ಅವೈಲಬಲ್ ಇದೆ. ಇನ್ನು ನೆಕ್ಸ್ಟ್ ಇದು ಬ್ಲೂ ಅಲ್ಲಿ ಅವೈಲಬಲ್ ಇದೆ, ರಾಯಲ್ ಬ್ಲೂ. ಇನ್ನು ನೆಕ್ಸ್ಟ್ ಇದು ಮೆರೂನ್ ಕಲರ್ ಅಲ್ಲಿ ಅವೈಲಬಲ್ ಇದೆ. ಇನ್ನ ನೆಕ್ಸ್ಟ್ ನೋಡಿ, ಇದು ಗ್ರೀನ್ ಕಲರ್ ಅಲ್ಲಿ ಅವೈಲಬಲ್ ಇದೆ. ಇನ್ನ ಇದು ಕೂಡ ಅಷ್ಟೇ ಗ್ರೀನ್ ಕಲರು. ನೋಡಿ, ಇದೆರಡು ಕೂಡ ಗ್ರೀನು, ಬಾಟಲ್ ಗ್ರೀನ್, ಸ್ವಲ್ಪ ಚೇಂಜಸ್ ಇದೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಲೆಕ್ಷನ್. ನೋಡಿ, ಕಲರ್ಸ್ ಡಿಫ್ರೆನ್ಸ್ ನಿಮಗೆ ಗೊತ್ತಾಗ್ತಾ ಇರ್ಬೋದಲ್ವಾ? ವಿಡಿಯೋ ಅಲ್ಲಿ ಯಾವ ರೀತಿ ಕಾಣಿಸ್ತಿದೆ ಸೇಮ್ ಅದೇ ರೀತಿ ಕಲರ್ಸೇ ಇದೆ. ಇನ್ನ ನೆಕ್ಸ್ಟ್ ಕಲೆಕ್ಷನ್ ಇದು ನೆವಿ ಬ್ಲೂ ಅಲ್ಲಿದೆ. ಇನ್ನ ನೆಕ್ಸ್ಟ್ ಇದು ಗ್ರೀನ್ ಕಲರು. ನೀವು ನೋಡ್ಕೊಳ್ಳಿ, ಕಲರು ಡಿಫ್ರೆನ್ಸಸ್ ಎಲ್ಲ ಗೊತ್ತಾಗುತ್ತೆ ನಿಮಗೆ. ವಿಡಿಯೋ ಅಲ್ಲಿ ಯಾವ ರೀತಿ ಕಾಣಿಸ್ತಿದೆ ಸೇಮ್ ಅದೇ ಕಲರ್. ಇನ್ನ ಇದು ಗ್ರೀನ್ ಕಲರ್. ಇನ್ನ ಇದು ಇದು ಕೂಡ ನೆವಿ ಬ್ಲೂ ಅಲ್ಲಿದೆ. ಇನ್ನ ನೆಕ್ಸ್ಟ್ ಇದು ಪಿಂಕ್ ಕಲರ್ ಅಲ್ಲಿ ಅವೈಲಬಲ್ ಇದೆ. ಇನ್ನ ನೆಕ್ಸ್ಟ್ ಇದು ಕೂಡ ನೆವಿ ಬ್ಲೂ ಅಲ್ಲಿ ಅವೈಲಬಲ್ ಇದೆ. ಇನ್ನ ನೆಕ್ಸ್ಟ್ ಇದು ರೆಡ್ ಕಲರ್ ಅಲ್ಲಿ ಅವೈಲಬಲ್ ಇದೆ. ಇನ್ನ ನೆಕ್ಸ್ಟ್ ನೋಡಿ, ಇದು ಪಿಂಕ್ ಕಲರ್ ಅಲ್ಲಿ ಅವೈಲಬಲ್ ಇದೆ. ಇನ್ನ ನೆಕ್ಸ್ಟ್ ಇದು ಗೋಲ್ಡನ್ ಟಿಶ್ಯೂ ಫ್ಯಾಬ್ರಿಕ್ ಅಲ್ಲಿ ಅವೈಲಬಲ್ ಇದೆ. ಇನ್ನ ಇವತ್ತು ನಾನು ತೋರಿಸಿರುವಂತ ಕಲೆಕ್ಷನ್ ಇದೆಲ್ಲ ಮಗ್ಗಂ ವರ್ಕ್ ಡಿಸೈನ್ ಇರುವಂತ ಕಲೆಕ್ಷನ್ಸ್. ಈಗ ಈ ಒಂದು ಕಲೆಕ್ಷನ್ಸ್ ಅಲ್ಲಿ ನೀವು ಯಾವ್ದಾದ್ರು ಪರ್ಚೇಸ್ ಮಾಡಿ, ಓನ್ಲಿ ಫೈವ್ ಫಿಫ್ಟಿ ರುಪೀಸ್ ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗುತ್ತೆ. ಈಗ ಈಗ ತೋರಿಸಿದ್ನಲ್ಲ ಹ್ಯಾಂಡ್ ವರ್ಕ್, ಈ ಹ್ಯಾಂಡ್ ವರ್ಕ್ ಡಿಸೈನ್ಸ್ ಅಲ್ಲಿ ನೀವು ಯಾವ್ದಾದ್ರು ಪರ್ಚೇಸ್ ಮಾಡಿ, ಓನ್ಲಿ ಫೈವ್ ಫಿಫ್ಟಿ ರುಪೀಸ್ ಮತ್ತೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಇನ್ನು ನಿಮಗೆ ಮಿಷಿನ್ ಎಂಬ್ರಾಯ್ಡ್ರಿದು ಕೂಡ ತೋರಿಸಿದ್ದೀನಿ, ನಿಮಗೆ ಸ್ಯಾಂಪಲಿಂಗ್ ಮತ್ತೆ ತೋರಿಸ್ತೀನಿ. ನೋಡಿ, ಈ ರೀತಿ ಮಿಷಿನ್ ಎಂಬ್ರಾಯ್ಡ್ರಿ ಇರುವಂತ ಡಿಸೈನ್. ಆಕ್ಚುಲಿ ಈ ಒಂದು ಡಿಸೈನ್ ಇರುವಂತ fabric only four fifty rupees ಮತ್ತೆ ಫೈ ಫ್ರೀ ಶಿಪ್ಪಿಂಗ್ ಇರುತ್ತೆ. ಇನ್ನು ಈ ರೀತಿಯಾದಂಥ ಫ್ಯಾಬ್ರಿಕ್ ಅಲ್ಲಿ ಅವೈಲಬಲ್ ಇರುವಂತ ಇದು ಕೂಡ ಮಗ್ಗಂ ವರ್ಕೆ ಆಗಿರುತ್ತೆ. ಈ ಒಂದು ಫ್ಯಾಬ್ರಿಕ್ ಅಲ್ಲಿ ಅವೈಲಬಲ್ ಇರುವಂತ blouse piece only two fifty rupees ಆಗಿರುತ್ತೆ. ಸೊ ನಿಮ್ಗೆ ಯಾವುದೇ ರೀತಿ ಕನ್ಫ್ಯೂಷನ್ ಬೇಡ. ಇವತ್ತು ನಾನು ತೋರಿಸಿರುವಂಥ ಕಲೆಕ್ಷನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂತಾ ಇದ್ದೀನಿ. ನಿಮ್ಗೆ ಯಾವ್ದಾದ್ರು ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ WhatsApp ಮಾಡಿ, ನಾವು ನಿಮ್ಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಮ್ಮ ಹತ್ರ ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲಬಲ್ ಇರುತ್ತೆ. ಧೈರ್ಯವಾಗಿ Booking ಮಾಡ್ಕೊಳ್ಳಿ, ನಿಮಗೆ ಕೊರಿಯರ್ ತಲುಪಿಸೋ ಜವಾಬ್ದಾರಿ ನಮ್ದು ಅಂತ ಹೇಳ್ತಾ, ಇನ್ನು ಆಕ್ಚುಲಿ ನಮ್ದು ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಪೇಜ್ ಕೂಡ ಇದೆ. ನೀವೆಲ್ಲ ತುಂಬಾ ಚೆನ್ನಾಗಿ ನಮಗೆ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡಿದ್ದೀರಾ ಅಂಡ್ ಮಾಡ್ತಾ ಇದ್ದೀರಾ ಕೂಡ. ಸೊ ಇದೇ ರೀತಿ ನಮ್ಮನ್ನ ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಅಲ್ಲೂ ಕೂಡ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನ ಇನ್ನ ಓಪನಿಂಗ್ ವಿಡಿಯೋ ಕಂಪಲ್ಸರಿ ಆಗಿ ನೀವು ಮಾಡಲೇಬೇಕು. ಇನ್ ಕೇಸ್ ಏನಾದರೂ ಡ್ಯಾಮೇಜ್ ಇದ್ರೆ ಓಪನಿಂಗ್ ವಿಡಿಯೋ ಇದ್ರೆ ಮಾತ್ರ ನಾವು ಅಕ್ಸೆಪ್ಟ್ ಮಾಡ್ತೀವಿ, ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಅಕ್ಸೆಪ್ಟ್ ಮಾಡೋದಿಲ್ಲ. ಸೊ ಅದಕ್ಕೋಸ್ಕರ ಓಪನಿಂಗ್ ವಿಡಿಯೋ ಕಂಪಲ್ಸರಿಯಾಗಿ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನು ಇದೇ ರೀತಿ ಎಕ್ಸ್ಕ್ಲೂಸಿವ್ ಆಫರ್ಸ್ ಮತ್ತೆ ಕಲೆಕ್ಷನ್ಸ್ಗಾಗಿ ನಮ್ಮ Mani Deepa Fashions like ಮಾಡಿ, share ಮಾಡಿ ಮತ್ತೆ ಕಮೆಂಟ್ ಮಾಡಿ ಮತ್ತೆ ನಮ್ಮ ಚಾನಲ್ನ subscribe ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ thank you.